Banakar ಅವರೇ, ಕಾಲ್ ರೆಕಾರ್ಡ್ ಆಗ್ತಾ ಇದೆ. ಚಿತ್ರಲೋಕ ಯೂಟ್ಯೂಬ್ ಚಾನಲ್ ಇದು ಪಬ್ಲಿಷ್ ಆಗತ್ತೆ.
ನಮಸ್ತೆ.
ಹಾ,
ಗೊತ್ತಾಯ್ತು, ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಈ pushpa 2
ಹಾ
ಅಂದ್ರೆ ನಾಳೆ ಬೆಳಗ್ಗೆ ರಿಲೀಸ್ ಆಗ್ತಾ ಇದೆ. 4 ಗಂಟೆ ಶೋಗಳು ಕೊಡ್ತಾ ಇದ್ದಾರೆ.
ಹಾ ಹೌದು.
ನಿರ್ಮಾಪಕರ ಸಂಘದ ಅಧ್ಯಕ್ಷರಾಗಿ ತಮ್ಮ ಅಭಿಪ್ರಾಯ ಏನು?
ನೋಡಿ ವೀರೇಶ್ ಅವರೇ, ಈಗ ನಮ್ಮ ನೆರೆ ರಾಜ್ಯ ಆಂಧ್ರ, ತಮಿಳುನಾಡು, ಕೇರಳದಲ್ಲಿ 6 ಗಂಟೆ ಒಳಗಡೆ ಏನಾದರೂ ಶೋ ಹಾಕೊಳ್ಳೇಬೇಕು ಅಂದ್ರೆ ಅವರು ಪರ್ಮಿಷನ್ಸ್ಗಳನ್ನ ತಗೋಬೇಕಾಗ್ತದೆ. ಅಲ್ಲಿಯ ಸರ್ಕಾರ ಇದ್ರೆ ಕೊಡ್ತಾರೆ, ಇಲ್ಲದ್ರೆ ಇಲ್ಲ. ಆದ್ರೆ ನಮ್ಮಲ್ಲೂ ಕೂಡ ಅದು ನಿಯಮ ಇದೆ. ರಾತ್ರಿ 10:30 ಮೇಲ್ಗಡೆ ಶೋ ಕೊಡಬಾರ್ದು, ಅಂದ್ರೆ ಟಿಕೆಟ್ ಇಶ್ಯೂ ಮಾಡಬಾರ್ದು. ಬೆಳಗ್ಗೆ 6 ಗಂಟೆ ಒಳಗಡೆ ಯಾವುದೇ ಪ್ರದರ್ಶನಗಳನ್ನ ಕೊಡಬಾರ್ದು ಅಂತೇಳಿ. ಅದನ್ನ ಮೀರಿ ನಮ್ಮ ಅದು 6 ಗಂಟೆ ಮುಂಚೆ ಯಾವುದೇ ಶೋಗಳನ್ನ ಕೊಡಬಾರ್ದು ಅಂತಿದೆ.
6 ಗಂಟೆ ಮುಂಚೆ, 6 ಗಂಟೆ ಮುಂಚೆ.
ಇಲ್ಲಿ ಇವತ್ತು ಆಕ್ಚುಲಿ ಏನಪ್ಪಾ ಅಂದ್ರೆ ಪುಷ್ಪ ನಾಳೆಯಿಂದ ರಿಲೀಸು ಅಂತ ಇದಾರೆ. ಆಕ್ಚುಲಿ ಕೆಲವರೆಲ್ಲ ಇವತ್ತೇ 6 ಗಂಟೆ ಮೇಲೆ ಶೋಗಳು ಕೊಡ್ತಾ ಇದ್ದಾರೆ, ಆಯ್ತಾ?
ಕರೆಕ್ಟ್.
ಇದು ಇದು ಇದೇನಾಗುತ್ತೆ, ಸರ್ಕಾರದಲ್ಲಿ ಒಂದು ನಿಯಮ ಇದ್ರೂ ಕೂಡ ಅದನ್ನ ಇವರು ನಿಯಮವನ್ನ ಮೀರಿದ್ರು ಅಂತಕ್ಕಂಥ ಒಂದು ವ್ಯವಸ್ಥೆ ಇರುತ್ತೆ. ಸೊ ಈ ವಿಚಾರದಲ್ಲಿ ನಾನು ಎಲ್ಲ ನಮ್ಮ ಅಂಗಸಂಸ್ಥೆಗಳು ಮತ್ತೆ ನಮ್ಮ ಪದಾಧಿಕಾರಿಗಳು ಮತ್ತೆ ಎಲ್ಲ ಕಾರ್ಯಕಾರಿ ಸಮಿತಿಯ ಸದಸ್ಯರ ಜೊತೆನಲ್ಲಿ ಮಾತಾಡಿದಾಗ ಇದಕ್ಕೆ ಒಂದು ಬಲವಾದಂತ ಕಡಿವಾಣವನ್ನ ಹಾಕ್ಲೇಬೇಕು ಅಂತಕ್ಕಂಥ ಒಂದು ನಿರ್ಧಾರಕ್ಕೆ ಚಿತ್ರರಂಗ ಬಂದಿದೆ.
ಏನದು?
ಆದ್ರೆ ಅದೇ ಈ 6 ಗಂಟೆ ಒಳಗಡೆ ಎಕ್ಸ್ಪ್ಲಾಟ್ ಇದು ಮಾಡಬಾರ್ದು, ಏನು ಪ್ರದರ್ಶನ ಕೊಡಬಾರ್ದು ಅಂತಕ್ಕಂಥ ಒಂದು ನಿಯಮಕ್ಕೆ ಎಲ್ಲರೂ ಬದ್ಧರಾಗಿರ್ಬೇಕು ಅಂತಕ್ಕಂಥ ವಿಚಾರದಲ್ಲಿ ಒಂದು ಸುತ್ತಿನ ಮಾತುಕತೆ ಇವಾಗ ಇಷ್ಟೊತ್ತು ನಡೀತು ಎಲ್ಲ ಅಂಗಸಂಸ್ಥೆಯ ಮುಖ್ಯಸ್ಥರ ಜೊತೆನಲ್ಲಿ ಮತ್ತೆ ವಾಣಿಜ್ಯ ಮಂಡಳಿಯ ಮುಖ್ಯಸ್ಥರ ಜೊತೆನಲ್ಲಿ.
ಹ್ಮ್
ಸೊ ಈಗ ಇದನ್ನ ತಿರುಗಿ ಇನ್ನೂ ಇದನ್ನ ವೈಲೇಟ್ ಮಾಡ್ತಾ ಇದ್ದಾರೆ ಅಂತ ಅಂದಾಗ ನನಗೆ ಏನಾಗಿದೆ, ಬಹಳಷ್ಟು ಜನದ ಒತ್ತಡ ಇದೆ. ನಮ್ಮ ಚಿತ್ರರಂಗದ ಗಣ್ಯರಾಗಿರ್ಬೋದು ಹಾಗೂ ಕೆಲವು ನಿರ್ದೇಶಕರು ಮತ್ತೆ ನಿರ್ಮಾಪಕರು, ಹಂಚಿಕೆದಾರರು.
ಹ್ಮ್
ಈಗ ನೋಡ್ರಿ, ಬೈರ್ತಿ ರಣಗಲ್ ಅಂತಕ್ಕಂಥ ಶಿವಣ್ಣ ಅವ್ರ ಸಿನಿಮಾದ ಕೆಲವು ಕಡೆ ಎತ್ತಂಗಡಿ ಆಗಿದೆ ಅಂತಕ್ಕಂಥನು ಕೂಡ ಕೇಳ್ಪಟ್ಟಿದ್ದೀನಿ.
ಹ್ಮ್
ಈ ಪುಷ್ಪ ಸಿನಿಮಾ ರಿಲೀಸ್ಗೋಸ್ಕರ ಬೈರ್ತಿ ರಣಗಲ್ ಚಿತ್ರ ಚೆನ್ನಾಗಿ ಹೋಗ್ತಿದ್ದಂತ ಚಿತ್ರವನ್ನ ಕೂಡ ಎತ್ತಂಗಡಿ ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಹ್ಮ್
ಸೊ ಈ ತರದ ಅವ್ಯವಸ್ಥೆಗಳಿಗೆ ಅವಕಾಶ ಮಾಡಿಕೊಡ್ತಕ್ಕಂತಹ ಯಾವುದೇ ಪ್ರದರ್ಶಕರುಗಳಾಗಿರ್ಬೋದು, ಅವರ ವಿರುದ್ಧ ಕಠಿಣವಾದಂತಹ ಕ್ರಮಗಳನ್ನ ಕೈಗೊಳ್ಳಬೇಕು. ಹಾಗೇನೇನೆ ನಮ್ಮಲ್ಲಿ ನನಗೆ ಇವತ್ತು ತುಂಬಾ ಜನದ ಒಂದು ಒತ್ತಡ ಇದೆ, ದಯಮಾಡಿ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಪೊಲೀಸ್ ಕಮಿಷನರ್ ಅವರಿಗೆ ಇಮಿಡಿಯೇಟ್ ಆಗಿ ಕಾಗದ ಬರೆದು ಈಗ ನಾಳೆ ಆ ಪ್ರದರ್ಶನಗಳನ್ನ, ಅಂದ್ರೆ 6 ಗಂಟೆ ಒಳಗಡೆ ಕೊಡ್ತಕ್ಕಂಥ ಪ್ರದರ್ಶನಗಳಿಂದ ಅವನ್ನ ತತ್ಕ್ಷಣದಲ್ಲಿ ನಿಲ್ಲಿಸ್ಬೇಕು ನೀವು ಅಂತಕ್ಕಂಥ ಒತ್ತಡ ನನ್ನ ಮೇಲೆ ತುಂಬಾ ಜಾಸ್ತಿ ಆಗ್ತಾ ಇದೆ ವೀರೇಶ್ ಅವರೇ.
ಹ್ಮ್ ಹ್ಮ್ ಈಗ ನಿರ್ಮಾಪಕರ ಸಂಘದ ಅಧ್ಯಕ್ಷರಾಗಿ ಮತ್ತು ನಿರ್ಮಾಪಕರ ಸಂಘದಿಂದ ತಾವೇನ್ ತೀರ್ಮಾನ ತಗೊಳ್ತಾ ಇದ್ದೀರಿ? ಈಗ ಏನು DC ಕೊಡ್ತಾ ಇದ್ದೀರಾ, ಪೊಲೀಸ್ ಕಮಿಷನರ್ ಕೊಡ್ತಾ ಇದ್ದೀರಾ?
ಈಗ DC ಅವ್ರಿಗೆ ಮತ್ತೆ ಇವ್ರಿಗೆ ಯಾರಿಗೆ ಕಮಿಷನರ್ ಸಾಹೇಬ್ರಿಗೆ ಕನೆಕ್ಟ್ ಮಾಡ್ಕೊಂತ ಇದೀವಿ. ಕನೆಕ್ಟ್ ಮಾಡ್ಕೊಂಡು ದಯಮಾಡಿ ಅದನ್ನ ತಡೆ ಹಿಡಿಲಿಕ್ಕೆ ಯಾವ ರೀತಿಯಾದಂತ ಕ್ರಮಗಳನ್ನ ಕೈಗೊಳ್ಬೋದು ಆ ರೀತಿ ಕ್ರಮಗಳನ್ನ ಕೈಗೊಳ್ರಿ ಅಂತಕ್ಕಂಥ ಮನವಿಯನ್ನ ಮಾಡ್ಕೋಬೇಕಾಗಿದೆ ವೀರೇಶ್ ಅವರೇ.
ಯಾವಾಗ ಹೋಗ್ತಾ ಇದ್ದೀರಿ?
ಹೋಗೋದು ಈಗ ನನಗೆ ಅಪಾಯಿಂಟ್ಮೆಂಟ್ ಕೇಳ್ತಾ ಇದ್ದೀನಿ, ಸ್ವಲ್ಪ ಅದು ನನಗೆ ತಿಳಿಸ್ತೀನಿ ಅಂತ ಹೇಳಿದ್ದಾರೆ. ಅದಾದ ತಕ್ಷಣ ಹೋಗಿ ಅವ್ರನ್ನ ನಮ್ ಕಾಂಟ್ಯಾಕ್ಟ್ ಮಾಡಿ ಬರ್ಬೇಕಾಗ್ತದೆ.
ಒಟ್ನಲ್ಲಿ DCಗೆ ಇವತ್ತು ಕಂಪ್ಲೇಂಟ್ ಕೊಡ್ತೀರಿ?
ಅಂದ್ರೆ ಇವತ್ತು DC ಅವರು ಇಲ್ಲ, ಆಸ್ it is ನಮ್ ಸಂಪರ್ಕಕ್ಕೆ ಬಂದಿಲ್ಲ.
ಓಕೆ,
ಸಪೋಸ್ ಏನಾದ್ರು ಸಿಕ್ಕರು ಅಂದ್ರೆ ಅವ್ರಿಗೆ ಒಂದು ವಾಟ್ಸಾಪ್ ಮೂಲಕನಾಗ್ಲಿ ಮೇಲ್ ಮೂಲಕನಾದ್ರೂ ಆಗ್ಲಿ ನಾವು ಅವ್ರನ್ನ ಸಂಪರ್ಕ ಮಾಡ್ಲೇಬೇಕಾಗಿದೆ. ಮುಖತಃ ಭೇಟಿ ಆಗೋ ಕಾರ್ಯಕ್ರಮನೂ ಇದೆ.
ಓಕೆ,
ಅಕಸ್ಮಾತ್ ಅವರ ಇದು ಸಂಪರ್ಕ ಇದಾಗದೆ ಹೋದ್ರೆ ನಾವು ವಾಟ್ಸಾಪ್ ಮೂಲಕ ಅಥವಾ ಮೇಲ್ ಮೂಲಕ ಅವ್ರನ್ನ ಮನವಿ ಮಾಡ್ಕೋಬೇಕಾಗ್ತದೆ. ವೀರೇಶ್ ಅವರೇ, ಕಮಿಷನರ್ಗೂ ಕೂಡ ಪ್ರಯತ್ನ ಪಡ್ತಾ ಇದೀವಿ, ಅವ್ರಿಗೂ ಕೂಡ ಅದನ್ನ ಇದ್ ಮಾಡ್ತಾ ಇದೀವಿ, ಏನು ಸಂಪರ್ಕ ಮಾಡ್ಲಿಕ್ಕೆ.
ಕಮಿಷನರ್ಗೆ ಕೊಡ್ಬೋದಲ್ಲ?
ಒಟ್ಟಾರೆ ಅವ್ರನ್ನ ಅಂದ್ರೆ ಇದು ಒಂದು ಇದು ಈ ರೀತಿಯಾದಂತ ವ್ಯವಸ್ಥೆಗಳು ಮತ್ತೆ ಎಲ್ಲ ಕೆಲವು ಥಿಯೇಟರ್ಗಳಲ್ಲಿ ಬೇಕಾಬಿಟ್ಟಿ ರೇಟನ್ನು ಕೂಡ ರೈಸ್ ಮಾಡ್ಕೊಂಡಿದ್ದಾರೆ.
ಕರೆಕ್ಟ್.
ಸೊ ಅದು ಏನಾಗುತ್ತೆ ಮುಂದೆ ಬರ್ತಕ್ಕಂಥ ಕನ್ನಡ ಚಿತ್ರಗಳಿಗೆ, ಈಗ ನಿಮ್ದೇ ಒಂದು ಯಾವ್ದೋ ಉದಾಹರಣೆ, ನಿಮ್ದೊಂದು ಥಿಯೇಟರ್ ಇದೆ ಅನ್ಕೊಳ್ಳಿ. ಆ ಥಿಯೇಟರ್ನಲ್ಲಿ ನಾವೇನ ಅಕಸ್ಮಾತ್ ಇವತ್ತು ನೀವು ಈ Pushpa 2ಗೆ 800 1000 ಮಾಡಿದ್ರೆ ಮುಂದೆ ಬರೋ ಚಿತ್ರಗಳಿಗೂ ಕೂಡ 800 1000 ಇರುತ್ತೆ ಅಂತ ಹೇಳ್ಬಿಟ್ಟು ಕನ್ನಡ ಚಿತ್ರಗಳನ್ನ ನೋಡಕ್ಕೂ ಕೂಡ ಪ್ರೇಕ್ಷಕರು ಬರ್ದಂಗ ಆಗ್ಬಿಟ್ಟಿದೆಯಲ್ಲ ಸರ್.
ಕರೆಕ್ಟ್.
ಅದು ಇವತ್ತಿಂದ ಅಲ್ಲ, ಅದು ಅವತ್ತಿಂದನೂ ಆಗ್ತಾನೆ ಇದೆ. ಇದು ಯಾರ್ದು ಪ್ರಾಬ್ಲಮ್ಮು? ನಿರ್ಮಾಪಕರದ, ಹಂಚಿಕೆದಾರರದ, ಪ್ರದರ್ಶಕರದ? ಕೆಲವ್ರನ್ನ ಕೇಳಿದ್ರೆ ಇಲ್ಲ ಸರ್ ಡಿಸ್ಟ್ರಿಬ್ಯೂಟರ್ಗಳೇ ಹೇಳಿದಾರೆ ರೈಸ್ ಮಾಡ್ಕೊಳ್ಳೋದಿಕ್ಕೆ ಅಂತಾರೆ. ಡಿಸ್ಟ್ರಿಬ್ಯೂಟರ್ಗಳನ್ನ ಕೇಳಿದ್ರೆ ಪ್ರೊಡ್ಯೂಸರ್ಸ್ಗಳನ್ನ ಮಾತ್ರ ಎಕ್ಸ್ಟ್ರಾ ಹಣ ತಗೊಂಡಿದ್ದಾರೆ ಸರ್, ಅದಕ್ಕೆ ಮಾಡ್ತಾ ಇದೀವಿ ಅಂತ ಅವ್ರಂತಾರೆ. ಸೊ ಬೆಕ್ಕಿಗೆ ಗಂಟೆ ಕಟ್ಟವ್ರು ಯಾರು? ಇಲ್ಲಿ ಎಲ್ಲ ವಲಯದ ಸಮಸ್ಯೆನೂ ಇದೆ. ಇದನ್ನ ಎಲ್ಲ ವಲಯದ ಸಮಸ್ಯೆಗಳು ಇದ್ದಾಗ ಇದಕ್ಕೆ ಒಂದು ಕಡಿವಾಣ ಹಾಕ್ಬೇಕಾದಂಥದ್ದು ಜಿಲ್ಲಾಧಿಕಾರಿಗಳು, ಸರ್ಕಾರ. ಈಗ ಟಿಕೆಟಿನ ದರದ ವಿಚಾರದಲ್ಲಿ ಸರ್ಕಾರದ ಜೊತೆನಲ್ಲಿ ಮಾತಾಡಿದ್ದೀವಿ, ಅವ್ರು ಅದನ್ನ ಸರಿ ಮಾಡ್ತೀವಿ ಅಂತ ಹೇಳಿದ್ದಾರೆ, ಅದು ಸೈಡ್ ಇಡೋಣ. ಬಟ್ ಆದ್ರೂ ಕೂಡ ಈಗ ಸುಮಾರು ಚಿತ್ರಮಂದಿರಗಳಲ್ಲಿ ಸಿನಿಮಾ ಬಿಡುಗಡೆ ಆಗ್ತಾ ಇರೋದ್ರಿಂದ ಎಷ್ಟು ದಿವಸ ಅಂತಿರುತ್ತಿದ್ದು. ಆಮೇಲೆ ನೋಡಿ, ಈಗ ಏಕಾಏಕಿ 600, 700, 800 ಈ ಬಂಗಾರದ ಮೊಟ್ಟೆ ಇಡುತ್ತೆ ಅಂತ ಕೋಳಿ ಹೊಟ್ಟೆ ಕುಯ್ದ್ರೆ ಮುಂದೆ ಬರ್ತಕ್ಕಂಥ ಮಕ್ಕಳೇ ಇಲ್ದಂಗ ಆಗುತ್ತಲ್ಲ, ಹೊಟ್ಟೆ ಮೊಟ್ಟೆನೇ ಇಲ್ದಂಗ ಆಗ್ಬಿಡುತ್ತಲ್ವಾ? ಸೊ ಆ ರೀತಿಯಾದಂತ ವಾತಾವರಣಕ್ಕೆ ಕಡಿವಾಣ ಹಾಕ್ಬೇಕಾಗ್ತದೆ, ಕನ್ನಡ ಚಿತ್ರರಂಗವನ್ನ ಉಳಿಸ್ಕೋಬೇಕಾಗ್ತದೆ. ನಾವು ಇಲ್ಲಿ ಯಾರನ್ನು ಬಲವಂತವಾಗಿ ಅಥವಾ ನಾವು ಮುತ್ತಿಗೆ ಹಾಕ್ತಿವಿ, ಹೊಡಿತೀವಿ, ಬಡಿತೀವಿ, ಕಡಿತೀವಿ ಅನ್ನೋಂಥ ವಿಚಾರ ಇಲ್ಲ ವೀರೇಶ್ ಅವರೇ. ಇದು ನಾವು ಕಾನೂನನ್ನ ಪರಿಪಾಲಿಸ್ರಿ ಅಂತಕ್ಕಂಥದ್ದಷ್ಟೇ ನಮ್ಮ ಒಂದು ಮನವಿ. ಏನ್ ಕಾನೂನು ನಿಯಮ ಇದೆ, ನಿಯಮವನ್ನ ಪಾಲಿಸ್ರಿ. ಇದ್ರ ಯಾರ ವೈಯಕ್ತಿಕ ವಿರುದ್ಧವೂ ಅಲ್ಲ, ಯಾವುದೇ ವರ್ಗದ ಯಾವುದೇ ಪ್ರದರ್ಶಕರ ಅಥವಾ ಇನ್ಯಾವುದೇ ನಿರ್ಮಾಪಕರ ಅಥವಾ ನಾನು ನಿರ್ಮಾಪಕರ ಸಂಘದವರೇ ಆಗಿ ಹೇಳ್ತೀನಿ, ಇದನ್ನ ಯಾರು ಅಪಾರ್ಥ ಮಾಡ್ಕೋಬಾರ್ದು. ಕಾನೂನು ಏನಿದೆ ಆ ಕಾನೂನಿನ ನಿಯಮವನ್ನ ಮಾಡಿ. ಈಗ ಏನಾಗುತ್ತೆ, ಅಕಸ್ಮಾತ್ ಕಾನೂನಿನ ವಿರುದ್ಧವಾಗಿ ನಡ್ಕೊಂಡ್ರೆ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳೋದು ಯಾರು? ಸರ್ಕಾರ, ಜಿಲ್ಲಾಧಿಕಾರಿಗಳು, ಪೊಲೀಸ್ ಇಲಾಖೆ, ಗೃಹ ಇಲಾಖೆ. ಸೊ ಈಗ ಮುಂದೆ ಬರ್ತಕ್ಕಂಥ 6-7 ಚಿತ್ರದ ನಿರ್ಮಾಪಕರುಗಳು ಸತತವಾಗಿ ನನ್ನ ಜೊತೆ ಸಂಪರ್ಕದಲ್ಲಿದ್ದಾರೆ. ದೊಡ್ಡ ದೊಡ್ಡ 2 ಚಿತ್ರಗಳು ಕೂಡ ಮುಂದಕ್ಕೆ ಹೋದ್ವು. ದೊಡ್ಡದು ಸಣ್ಣದು ಅಂತ ನಾವು ವ್ಯತ್ಯಾಸ ಮಾಡೋದು ಬೇಡ, ಚಿತ್ರಗಳೇನೇನೆ, ಎಲ್ಲವೂ ಚಿತ್ರಗಳೇ. ಈಗ ಕೆಲವರೆಲ್ಲ ಡೇಟ್ ಅನೌನ್ಸ್ ಮಾಡ್ಬೇಕು ಅಂತಿದ್ದವರು ಈ ಚಿತ್ರ ಬರೋದಕ್ಕೋಸ್ಕರ ಮುಂದಕ್ಕೆ ಹೋದ್ರು. ಸರಿ, ಮುಂದಕ್ಕೆ ಹೋದ್ಮೇಲೆನು ಅವ್ರಿಗೆ ಆ ಥಿಯೇಟರ್ಗಳಿಂದ ಅವೈಲಬಿಲಿಟಿ ಸಿಗುತ್ತೆ ಅನ್ನೋದಾಯ್ತು ಅಂದ್ರೆ ಅಲ್ಲಿ ಇವ್ರು 600, 700, 1000, 1500 ಮಾಡ್ಕೊಂಡು ಕೂತ್ಕೊಂಡ್ರೆ ಯಾರು ಸರ್ ಬರ್ತಾರೆ? ಆ ಥಿಯೇಟರ್ ಅಷ್ಟೇ ಇರ್ಬೇಕು ಹಣ ಅಂತ ಹೇಳ್ಬಿಟ್ಟು ಥಿಯೇಟರ್ ಜನನೇ ಬರಲ್ಲ. ಇನ್ನೊಂದ್ ಸ್ವಲ್ಪ ದಿವಸ ಆದ್ಮೇಲೆ ಇದಲ್ಲಿ ಬರುತ್ತೆ ಬಿಡಿ, ಅದ್ರಲ್ಲಿ ಬರುತ್ತೆ ಬಿಡಿ ಅಂತ ಯಾವ್ದೋ ಒಂದು ಸೋಷಿಯಲ್ ಮೀಡಿಯಾದ ವಿಚಾರ ಹೇಳ್ಕೊಂಡು ಕೂತ್ಕೊಂತಾರೆ. ಈ ರೀತಿ ಅಚಾತುರ್ಯಗಳು ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಅದನ್ನ ತಡೆಗಟ್ಟಲಿಕ್ಕೆ ಏನ್ ಬೇಕೋ ಆ ಪ್ರಯತ್ನಗಳನ್ನ ಮಾಡ್ತಾ ಇದೀವಿ ವೀರೇಶ್ ಅವರೇ.
Thank you.